ಎಲ್ಲರಿಗೂ ನಮಸ್ಕಾರ. Simple Samvaada Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿಂದ ನಾವು ಒಂದು ಹೊಸ ಸರಣಿಯನ್ನ ಶುರು ಮಾಡ್ತಾ ಇದ್ದೀವಿ, Practical ಭಗವದ್ಗೀತೆ. ಇದರ ಉದ್ದೇಶ ಏನು ಅಂದ್ರೆ, ನೋಡಿ, ಗೀತೆಯ ಪ್ರತಿಯೊಂದು ಅಧ್ಯಾಯವನ್ನ ತಗೊಂಡು ಅದರಿಂದ ಬರೀ ಥಿಯರಿ ಅಥವಾ ತತ್ವಗಳನ್ನಷ್ಟೇ ಅಲ್ಲ, ಬದಲಿಗೆ ನಮ್ಮ ಡೈಲಿ ಲೈಫಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಬಹುದಾದ, ಅಳವಡಿಸಿಕೊಳ್ಳಬಹುದಾದ ಟಾಪ್ Practical insights ಏನಿದೆ ಅಂತ ಡಿಸ್ಕಸ್ ಮಾಡೋದು. ಗೀತೆಯ ಆಳವಾದ ವಿಸ್ಡಮ್ ಅನ್ನ ತುಂಬಾ ಸರಳವಾಗಿ, Practical ಆಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ಇವತ್ತು ನಾವು ಮೊದಲನೇ ಅಧ್ಯಾಯ arjuna vishada yogaದಿಂದ ಶುರು ಮಾಡೋಣ.
ಸರಿ.
ಈ ಡಿಸ್ಕಷನ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಖಂಡಿತ ಎಲ್ಲರಿಗೂ ಹೆಲ್ಪ್ಫುಲ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಸರಳ ಕನ್ನಡದಲ್ಲಿ ನಮ್ಮ ನಿಮ್ಮ ಮಾತುಕತೆ ತರಾನೇ ಇರುತ್ತೆ.
ಖಂಡಿತ.
ಸರಿ, ಹಾಗಾದ್ರೆ ಈ ಮೊದಲ ಅಧ್ಯಾಯ arjuna vishada yoga ಏನಿದು, ಇದರ ಬ್ಯಾಕ್ಗ್ರೌಂಡ್ ಏನು, ಯುದ್ಧ ಭೂಮಿಯಲ್ಲಿ ಏನಾಗ್ತಿದೆ? ನೋಡಿ, ಕಥೆ ಶುರುವಾಗೋದೇ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ. ಜಸ್ಟ್ ಇಮ್ಯಾಜಿನ್, ಪಾಂಡವರು ಕೌರವರು ಎರಡೂ ಸೇನೆಗಳು ಯುದ್ಧಕ್ಕೆ ರೆಡಿಯಾಗಿ ನಿಂತಿವೆ. ಶಂಖಗಳೆಲ್ಲ ಮೊಳಗಿದೆ, ವಾತಾವರಣದಲ್ಲಿ ಒಂಥರ ಟೆನ್ಷನ್ ಇದೆ. ಇಂಥ ಟೈಮಲ್ಲಿ ಅರ್ಜುನ, ಅಂದ್ರೆ ಆ ಕಾಲದ ಗ್ರೇಟ್ ವಾರಿಯರ್, ತನ್ನ ಸಾರಥಿ ಅಂದ್ರೆ ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ಒಂದ್ ನಿಮಿಷ, ನನ್ನ ರಥವನ್ನ ಎರಡೂ ಸೇನೆಗಳ ಮಧ್ಯೆ ನಿಲ್ಸು.
ಹೌದು. ಓಕೆ, ಯಾಕೆ?
ನೋಡ್ಬೇಕು ಯಾರೆಲ್ಲ ನನ್ ಜೊತೆ ಯುದ್ಧ ಮಾಡೋಕ್ ಬಂದಿದ್ದಾರೆ ಅಂತ ಒಮ್ಮೆ ನೋಡ್ಬೇಕು ಅಂತ.
ಸರಿ, ಕೃಷ್ಣ ರಥವನ್ನ ಮಧ್ಯಕ್ಕೆ ತರ್ತಾನೆ. ಅಲ್ಲಿ ನಿಂತು ಅರ್ಜುನ ಸುತ್ತ ನೋಡ್ತಾನೆ. ಅವನಿಗೇನ್ ಕಾಣಿಸುತ್ತೆ?
ತನ್ನ ಗುರು ದ್ರೋಣಾಚಾರ್ಯ, ಅಜ್ಜ ಭೀಷ್ಮ ಪಿತಾಮಹ, ತನ್ನ ಬ್ರದರ್ಸ್ ಅಂದ್ರೆ ಕೌರವರು, ಫ್ರೆಂಡ್ಸು, ಸಂಬಂಧಿಕರು, ಅಂದ್ರೆ ಎರಡೂ ಕಡೆ ಅವನಿಗೆ ಬೇಕಾದವರೇ. ಎದುರಾಳಿಗಳು ಅಂತ ನೋಡಿದ್ರೆ ಅವರೆಲ್ಲ ತನ್ನವರೇ.
ಹೌದು, ಶತ್ರುಗಳಲ್ಲ, ಸ್ವಂತ ಜನ. ಇದನ್ನ ನೋಡಿದ ತಕ್ಷಣ ಅರ್ಜುನನ ಸ್ಥಿತಿ ಪೂರ್ತಿ ಚೇಂಜ್ ಆಗತ್ತೆ. ಅವನ ಶೌರ್ಯ ಎಲ್ಲ ಹೋಗಿ ಅವನಿಗೆ ವಿಪರೀತ ದುಃಖ, ಕರುಣೆ ಮತ್ತೆ ಕನ್ಫ್ಯೂಷನ್ ಶುರುವಾಗತ್ತೆ. ಇದನ್ನ ಒಂದು ದೊಡ್ಡ ಮಾರಲ್ ಕ್ರೈಸಿಸ್ ಅಂತ ಹೇಳ್ಬೋದು, ಅಂದ್ರೆ ಧರ್ಮ ಸಂಕಟ.
ಓಕೆ.
ಯಾಕಂದ್ರೆ ಕ್ಷತ್ರಿಯನಾಗಿ ಯುದ್ಧ ಮಾಡೋದು ಅವನ ಡ್ಯೂಟಿ, ಅವನ ಧರ್ಮ. ಆದ್ರೆ ಎದುರುಗಿರೋದು ತನ್ನವರೇ. ಯಾರ್ ಜೊತೆ ಫೈಟ್ ಮಾಡ್ಬೇಕು, ಯಾಕೆ ಮಾಡ್ಬೇಕು, ಅವನಿಗೇನು ತೋಚಲ್ಲ.
ಯುದ್ಧಕ್ಕೆ ಅಂತ ಬಂದವನು ಈಗ ಪೂರ್ತಿ ಕುಸುದ್ ಹೋಗ್ತಾನೆ ಅಲ್ವಾ?
ಹೌದು. ತನ್ನ ಫೇಮಸ್ ಗಾಂಡೀವ ಬಿಲ್ಲು, ಬಾಣ ಎಲ್ಲ ಕೆಳಗಿಟ್ಟು ರಥದಲ್ಲೇ ಕುಟ್ಕೊಳ್ತಾನೆ. ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ನನಗೆ ಈ ಯುದ್ಧ ಬೇಡ. ನನ್ನವ್ರನ್ನ ಕೊಂದು ಸಿಗೋ ರಾಜ್ಯ ಆಗ್ಲಿ, ಸುಖ ಆಗ್ಲಿ ನನಗೇನೂ ಬೇಕಾಗಿಲ್ಲ. ಇಂಥ ಪಾಪದ ಕೆಲ್ಸ ನಾನ್ ಮಾಡಲ್ಲ.
ಸೊ ಈ ಒಂದು ತೀವ್ರವಾದ ಡಿಸ್ಪಾಂಡೆನ್ಸಿ, ದುಃಖ, ಗೊಂದಲ ಇದೇ ವಿಷಾದ.
ಕರೆಕ್ಟ್. ಈ ವಿಷಾದದಿಂದಲೇ ಯೋಗ, ಅಂದ್ರೆ ಕೃಷ್ಣನ ಜೊತೆಗಿನ ಕನೆಕ್ಷನ್, ಮುಂದಿನ ವಿಸ್ಡಮ್ಗೆ ದಾರಿ ತೆರೆದುಕೊಳ್ಳುತ್ತೆ. ಅದಕ್ಕೆ ಇದಕ್ಕೆ arjuna vishada yoga ಅಂತ ಹೆಸರು. ಅರ್ಜುನನ ಈ ಸ್ಥಿತಿಯೇ ಗೀತೆ ಹುಟ್ಟೋಕೆ ಕಾರಣ. ಇದು ಬರೀ ಅವನ ದುಃಖದ ಕಥೆಯಲ್ಲ, ಇದು ಡೀಪರ್ ಕ್ವೆಶ್ಚನ್ಸ್ ಶುರುವಾಗೋ ಪಾಯಿಂಟ್.
ಇಂಟ್ರೆಸ್ಟಿಂಗ್. ಈಗ ಈ ಸನ್ನಿವೇಶ ಗೊತ್ತಾಯ್ತು. ಇದರಲ್ಲಿ ನಮ್ಮ ಡೈಲಿ ಲೈಫ್ಗೆ ಅಪ್ಲೈ ಆಗೋ ಥರ Practical ಇನ್ಸೈಟ್ಸ್ ಏನಿದೆ, ಒಂದೊಂದಾಗಿ ನೋಡೋಣ.
ಮೊದಲನೇ ಇನ್ಸೈಟ್, ಇದು ಬಹುಶಃ ನಮ್ಮೆಲ್ಲರಿಗೂ ರಿಲೇಟ್ ಆಡುತ್ತೆ ಅನ್ಸುತ್ತೆ. ನಮ್ಮ ಡ್ಯೂಟಿ ಅಂದ್ರೆ ಕರ್ತವ್ಯ ಮತ್ತೆ ನಮ್ಮ ಪರ್ಸನಲ್ ಫೀಲಿಂಗ್ಸ್, ಭಾವನೆಗಳು, ಇದರ ಮಧ್ಯೆ ಒಂದು ಕಾನ್ಫ್ಲಿಕ್ಟ್ ನಡೀತಾನೆ ಇರುತ್ತೆ ಅಲ್ವಾ?
ಇದು ತುಂಬಾ ಕಾಮನ್. ಅರ್ಜುನನ ಕೇಸಲ್ಲಿ ಇದು ತುಂಬಾ ಎಕ್ಸ್ಟ್ರೀಮಾಗಿ ಕಾಣುತ್ತೆ.
ಹೌದು. ಒಂದ್ ಕಡೆ ಫ್ಯಾಮಿಲಿ, ಗುರುಗಳು, ಫ್ರೆಂಡ್ಸ್ ಮೇಲಿನ ಪ್ರೀತಿ, ಇನ್ನೊಂದ್ ಕಡೆ ಒಬ್ಬ ಪ್ರಿನ್ಸ್ ಆಗಿ, ಕ್ಷತ್ರಿಯನಾಗಿ ಇನ್ಜಸ್ಟಿಸ್ ವಿರುದ್ಧ ಹೋರಾಡ್ಬೇಕಾದ ಅವನ ಡ್ಯೂಟಿ.
ಅದೇ ಈ ಡಿಲೆಮಾ ನಮ್ಮ ಲೈಫ್ನಲ್ಲೂ ಬರುತ್ತೆ. ಯೋಚನೆ ಮಾಡಿ, ಒಬ್ಬ ಪೊಲೀಸ್ ಆಫೀಸರ್ಗೆ ತನ್ನ ಡ್ಯೂಟಿ ಪ್ರಕಾರ ಲಾ ಬ್ರೇಕ್ ಮಾಡಿದ ತನ್ನ ಕ್ಲೋಸ್ ಫ್ರೆಂಡ್ನೇ ಅರೆಸ್ಟ್ ಮಾಡಬೇಕಾಗ್ಬೋದು ಅಲ್ವಾ? ಅಥವಾ ಒಬ್ಬ ಟೀಚರ್ಗೆ ಕ್ಲಾಸ್ ರೂಮಲ್ಲಿ ತನ್ನದೇ ಮಗು ತಪ್ಪು ಮಾಡಿದ್ರೆ ಬೇರೆ ಮಕ್ಕಳ ಥರನೇ ಇಂಪಾರ್ಷಲ್ ಆಗಿ ಟ್ರೀಟ್ ಮಾಡಬೇಕಾಗತ್ತೆ.
ಪರ್ಸನಲ್ ರಿಲೇಷನ್ಸ್ ಒಂದ್ ಕಡೆ, ಪ್ರೊಫೆಷನಲ್ ರೆಸ್ಪಾನ್ಸಿಬಿಲಿಟಿ ಇನ್ನೊಂದ್ ಕಡೆ. ಈ ಕಾನ್ಫ್ಲಿಕ್ಟ್ ಮ್ಯಾನೇಜ್ ಮಾಡೋದು ಈಸಿ ಅಲ್ಲ. ಅರ್ಜುನಂದು ಇನ್ನೂ ದೊಡ್ಡ ಸ್ಕೇಲಲ್ಲಿತ್ತು, ಯಾಕಂದ್ರೆ ಅಲ್ಲಿ ಜೀವದ ಪ್ರಶ್ನೆ ಇತ್ತು.
ನಿಜಕ್ಕೂ ಅದು ದೊಡ್ಡ ಸವಾಲು. ಸರಿ, ಈಗ ಎರಡನೇ ಇನ್ಸೈಟ್ಗೆ ಬರೋಣ. ಅತಿಯಾದ ಅಟ್ಯಾಚ್ಮೆಂಟ್ ಅಂದ್ರೆ ಮೋಹ ನಮ್ಮ ಜಡ್ಜ್ಮೆಂಟನ್ನ, ಅಂದ್ರೆ ಸರಿ ತಪ್ಪು ನಿರ್ಧಾರ ಮಾಡುವ ಶಕ್ತಿಯನ್ನ ಕ್ಲೌಡ್ ಮಾಡುತ್ತೆ.
ಇದು ತುಂಬಾ ಮುಖ್ಯವಾದ ಪಾಯಿಂಟ್.
ಅರ್ಜುನನಿಗೆ ಯುದ್ಧದ ಪರ್ಪಸ್ ಏನು, ಧರ್ಮ ಅಧರ್ಮ ಯಾವುದು ಅನ್ನೋದಕ್ಕಿಂತ ಇವರೆಲ್ಲ ನನ್ನವರು ಅನ್ನೋ ಅಟ್ಯಾಚ್ಮೆಂಟ್, ಆ ಮೋಹ ಜಾಸ್ತಿಯಾಗಿ ತನ್ನ ಕ್ಷತ್ರಿಯ ಧರ್ಮವನ್ನೇ ಮರೆತೋಗೋ ಥರ ಮಾಡುತ್ತೆ. ಆ ಕ್ಷಣದಲ್ಲಿ ಅವನಿಗೆ ರೈಟ್ ಆರ್ ರಾಂಗ್ ಡಿಸೈಡ್ ಮಾಡೋಕ್ ಆಗ್ತಿಲ್ಲ.
ಇಲ್ಲಿ ನಾವು ಗಮನಿಸ್ಬೇಕು, ಈ ಅಟ್ಯಾಚ್ಮೆಂಟ್ ಅಥವಾ ಮೋಹ ಅನ್ನೋದು ಎಷ್ಟು ಸೈಲೆಂಟ್ ಆಗಿ ನಮ್ಮ ಡಿಸಿಷನ್ ಮೇಕಿಂಗ್ ಮೇಲೆ ಎಫೆಕ್ಟ್ ಮಾಡತ್ತೆ ಅಂತ.
ಹೌದು.
ಉದಾಹರಣೆಗೆ, ಆಫೀಸಲ್ಲಿ ಒಬ್ಬ ಮ್ಯಾನೇಜರ್ ತನಗೆ ಹೆಚ್ಚು ಕ್ಲೋಸ್ ಆಗಿರೋ ಅಥವಾ ತನ್ನ ಊರಿನ ಎಂಪ್ಲಾಯಿಗೆ ಅರ್ಹತೆ ಇಲ್ಲ ಅಂದ್ರೂ ಪ್ರಮೋಷನ್ ಕೊಡೋ ಚಾನ್ಸ್ ಇರುತ್ತೆ. ಫೇವರಿಟಿಸಮ್.
ಕರೆಕ್ಟ್. ಅಥವಾ ನಾವೇ ಯಾವುದೋ ಒಂದು ಹಳೇ ವಸ್ತುವಿಗೆ ತುಂಬಾ ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ ಇಟ್ಕೊಂಡು ಅದೀಗ ಯೂಸ್ಗೆ ಬಾರದೇ ಇದ್ರೂ ಅದನ್ನ ಬಿಸಾಕೋಕೆ ರೆಡಿ ಇರಲ್ಲ ಅಲ್ವಾ? ಸೊ ವಸ್ತುವಾಗ್ಲಿ ವ್ಯಕ್ತಿಯಾಗ್ಲಿ ಎಕ್ಸೆಸಿವ್ ಅಟ್ಯಾಚ್ಮೆಂಟ್ ನಮ್ಮ ಆಬ್ಜೆಕ್ಟಿವಿಟಿಯನ್ನ, ಅಂದ್ರೆ ವಸ್ತುನಿಷ್ಠವಾಗಿ ನೋಡೋ ಕೆಪಾಸಿಟಿಯನ್ನ ಕಡಿಮೆ ಮಾಡುತ್ತೆ.
ಕಣ್ಣಿಗೆ ಪೊರೆ ಕಟ್ಟಿದ ಹಾಗೆ. ಸರಿ, ಮೂರನೇ ಇನ್ಸೈಟ್, ಓವರ್ ಥಿಂಕಿಂಗ್ ಅಂದ್ರೆ ಅತಿಯಾದ ಯೋಚನೆ ನಮ್ಮನ್ನ ಇನ್ಯಾಕ್ಟಿವ್ ಮಾಡ್ಬಿಡತ್ತೆ, ಪ್ಯಾರಾಲಿಸಿಸ್ಗೆ ಕಾರಣ ಆಗುತ್ತೆ.
ಇದು ತುಂಬಾ ರೆಲೆವೆಂಟ್ ಇವತ್ತಿನ ಕಾಲಕ್ಕೆ.
ಅರ್ಜುನ ಯುದ್ಧದ ರಿಸಲ್ಟ್ಸ್ ಬಗ್ಗೆ ಯೋಚನೆ ಮಾಡೋದ್ರಲ್ಲೇ ಮುಳುಗ್ ಹೋಗ್ತಾನೆ. ಕುಟುಂಬ ನಾಶ ಆಗುತ್ತೆ, ಕುಲನಾಶ ಆಗುತ್ತೆ, ಸಮಾಜ ಹಾಳಾಗುತ್ತೆ, ಹೀಗೆ ಒಂದಾದ್ಮೇಲ್ ಒಂದಿ ನೆಗೆಟಿವ್ ಥಾಟ್ಸ್.
ಚೈನ್ ರಿಯಾಕ್ಷನ್ ತರ.
ಕೊನೆಗೆ ಹಾಗಾದ್ರೆ ಯುದ್ಧನೇ ಬೇಡ ಅಂತ ಡಿಸೈಡ್ ಮಾಡಿ ಆಕ್ಷನ್ ತಗೊಳ್ಳೋ ಬದಲು ಕುಸ್ದು ಕೂತ್ಕೊಳ್ತಾನೆ. He gets frozen.
ಇದು 100ಕ್ಕೆ 100 ಸತ್ಯ. ನಾವು ಕೂಡ ಅಷ್ಟೇ ಅಲ್ವಾ? ಏನಾದರೂ ಒಂದು ಹೊಸದು ಶುರು ಮಾಡಬೇಕು ಅಥವಾ ಒಂದು ಇಂಪಾರ್ಟೆಂಟ್ ಡಿಸಿಷನ್ ತಗೋಬೇಕು ಅಂದ್ರೆ ಅದರ ಪಾಸಿಟಿವ್ ಸೈಡ್ ನೋಡೋದಕ್ಕಿನ್ನ what if questions ಕೇಳ್ತಾ.
ಹೀಗಾದ್ರೆ, ಹಾಗಾದ್ರೆ, ಫೇಲ್ ಆದ್ರೆ ಜನ ಏನ್ ಹೇಳ್ತಾರೆ?
ಕರೆಕ್ಟ್. ಸಾವಿರಾರು ಹೈಪೊಥೆಟಿಕಲ್ ಸಿನಾರಿಯೋಸ್. ಕೊನೆಗೆ ಏನು ಮಾಡದೇ ಇರೋದೇ ಜಾಸ್ತಿ. ಇದನ್ನೇ ಅನಾಲಿಸಿಸ್ ಪ್ಯಾರಲೈಸಿಸ್ ಅಂತಾರಲ್ಲ?
ಹೌದು.
ಅರ್ಜುನನ ಸ್ಥಿತಿಯೂ ಅದೇ. ಅತಿಯಾದ ಯೋಚನೆ ಅವನನ್ನ ಕಾರ್ಯವಿಮುಖನನ್ನಾಗಿ ಮಾಡಿತ್ತು.
ಈ ಓವರ್ ಥಿಂಕಿಂಗ್ ಟ್ರ್ಯಾಪ್ ಇದೆಯಲ್ಲ, ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋದೇ ದೊಡ್ಡ ವಿಷಯ. ಸರಿ, ನಾಲ್ಕನೇ ಇನ್ಸೈಟ್. ಇದು ನನಗೆ ಬಹಳ ಇಷ್ಟ ಆದದ್ದು.
ಓಕೆ.
ನಮ್ಮ ಹೆಲ್ಪ್ಲೆಸ್ನೆಸ್ ಅನ್ನ, ನಮ್ಮ ಕನ್ಫ್ಯೂಷನ್ ಅನ್ನ ಒಪ್ಕೊಳ್ಳೋದೇ ಕ್ಲಾರಿಟಿ ಕಡೆಗಿನ ಮೊದಲ ಹೆಜ್ಜೆ. Admitting weakness is the first step. Arjuna ನೋಡಿ, ತನ್ನೆಲ್ಲ ಹೀರೋಯಿಸಮ್, ಈಗೋ ಬದಿಗಿಟ್ಟು ಕೃಷ್ಣನ್ ಮುಂದೆ ಓಪನ್ಲಿ ಹೇಳ್ತಾನೆ, ನನ್ನ ಬುದ್ಧಿ ಕೆಲ್ಸ ಮಾಡ್ತಿಲ್ಲ, ಮನಸ್ಸು ಗೊಂದಲ ಆಗಿದೆ, ಏನು ಸರಿ ಏನ್ ತಪ್ಪು ಗೊತ್ತಾಗ್ತಿಲ್ಲ, ನೀನೇ ನನಗೆ ದಾರಿ ತೋರ್ಸು ಗುರು ಅಂತ ಸರೆಂಡರ್ ಆಗ್ತಾನೆ.
ವೀಕ್ನೆಸ್ ಅನ್ಕೋಬಾರ್ದು, ಇದು ಸ್ಟ್ರೆಂಗ್ತ್. ನಮ್ಮ ಲಿಮಿಟೇಷನ್ಸ್ ಅನ್ನ ಒಪ್ಕೊಳ್ಳೋದು ವಲ್ನರೇಬಿಲಿಟಿ, ಎಸ್, ಬಟ್ ಅದೇ ನಮ್ಮ ಬೆಳವಣಿಗೆಗೆ ದಾರಿ. ಯೋಚನೆ ಮಾಡಿ, ಒಬ್ಬ ಸ್ಟೂಡೆಂಟ್ಗೆ ಒಂದು ಸಬ್ಜೆಕ್ಟ್ ಅರ್ಥ ಆಗ್ತಿಲ್ಲ ಅಂತ ಆನೆಸ್ಟ್ ಆಗಿ ಟೀಚರ್ ಹತ್ರ ಕೇಳಿದ್ರೆ ತಾನೇ ಸಹಾಯ ಸಿಗೋದು?
ಹೌದು.
ಅಥವಾ ಒಬ್ಬ ಎಡಿಕ್ಷನ್ ಇರೋ ವ್ಯಕ್ತಿ ಹೌದು, ನಂಗೆ ಪ್ರಾಬ್ಲಮ್ ಇದೆ ಅಂತ ಒಪ್ಕೊಂಡ್ರೆ ತಾನೇ ಟ್ರೀಟ್ಮೆಂಟ್ ಶುರುವಾಗೋದು?
ಕರೆಕ್ಟ್.
ಹಾಗೇನೆ ನಮಗೆ ಕಷ್ಟ ಆದಾಗ ನನಗೆ ಹೆಲ್ಪ್ ಬೇಕು ಅಥವಾ ನನಗೆ ದಾರಿ ಗೊತ್ತಿಲ್ಲ ಅಂತ ಒಪ್ಕೊಂಡಾಗ ಮಾತ್ರ ಗೈಡ್ ಸಿಗೋಕೆ ಸಾಧ್ಯ. ಅರ್ಜುನನ ಆ ಒಪ್ಪಿಗೆಯೇ ಗೀತೋಪದೇಶಕ್ಕೆ ದಾರಿ ಮಾಡಿಕೊಟ್ಟಿದ್ದು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇನ್ನು ಕೊನೆಯದಾಗಿ ಐದನೇ ಇನ್ಸೈಟ್. ಕುರುಕ್ಷೇತ್ರ ಬರೀ ಒಂದು ಎಕ್ಸ್ಟರ್ನಲ್ ಬ್ಯಾಟಲ್ ಫೀಲ್ಡ್ ಅಲ್ಲ. ಅದು ನಮ್ಮೆಲ್ಲರ ಒಳಗಿನ ಒಂದು ಯುದ್ಧಭೂಮಿ, ಯೂನಿವರ್ಸಲ್ ಇನ್ನರ್ ಬ್ಯಾಟಲ್ ಫೀಲ್ಡ್. ಇದು ಕೇಳಿದಾಗ ಒಂಥರ ರೋಮಾಂಚನ ಆಗುತ್ತೆ.
ಖಂಡಿತ, ಇದೊಂದು ಸಾರ್ವತ್ರಿಕ ಸತ್ಯ.
ನಮ್ಮ ಮನಸ್ಸಿನಲ್ಲೂ ಪ್ರತಿದಿನ ಧರ್ಮ ಅಧರ್ಮ, ಸರಿ ತಪ್ಪು, duty, desire, fear, courage, values, attachments ಇದರ ಮಧ್ಯೆ ಹೋರಾಟ ನಡೀತಾನೆ ಇರುತ್ತೆ.
ಅಲ್ವಾ? ಪ್ರತಿದಿನ ನಾವು ಎಷ್ಟೊಂದು ಸಣ್ಣ ಸಣ್ಣ ಕುರುಕ್ಷೇತ್ರಗಳನ್ನು ಫೇಸ್ ಮಾಡ್ತೀವಿ.
ಉದಾಹರಣೆಗೆ?
ಸಿಂಪಲ್ ಆಗಿ, ಬೆಳಗ್ಗೆ ಅಲಾರಂ ಹೊಡೆದಾಗ ಸ್ನೂಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಮಲಗೋ ಶಾರ್ಟ್ ಟರ್ಮ್ ಕಂಫರ್ಟ್ ಬೇಕಾ, ಅಥವಾ ಎದ್ದು ಎಕ್ಸಸೈಸ್ ಮಾಡಿ ಲಾಂಗ್ ಟರ್ಮ್ ಹೆಲ್ತ್ ಬೆನಿಫಿಟ್ ಬೇಕಾ? ಇದೂ ಒಂದು ಬ್ಯಾಟಲ್ ತಾನೆ?
ಹೌದು ಹೌದು.
ಅಥವಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಿದ್ರೂ ಜಂಕ್ ಫುಡ್ ತಿನ್ನೋ ಆಸೆ ಒಂದ್ ಕಡೆ, ಹೆಲ್ತ್ ಮೇಂಟೈನ್ ಮಾಡಬೇಕು ಅನ್ನೋ ಅರಿವು ಇನ್ನೊಂದ್ ಕಡೆ. ಸುಳ್ಳು ಹೇಳಿ ಎಸ್ಕೇಪ್ ಆಗೋ ಸುಲಭದ ದಾರಿ ಒಂದ್ ಕಡೆ, ಸತ್ಯ ಹೇಳಿ ಕಷ್ಟ ಆದ್ರೂ ಆನೆಸ್ಟ್ ಆಗಿರ್ಬೇಕು ಅನ್ನೋ ವ್ಯಾಲ್ಯೂ ಇನ್ನೊಂದ್ ಕಡೆ. ಸೋಮಾರಿತನದಿಂದ ಕೆಲಸ ಪೋಸ್ಟ್ಪೋನ್ ಮಾಡೋದು ಒಂದ್ ಕಡೆ, ರೆಸ್ಪಾನ್ಸಿಬಿಲಿಟಿಯಿಂದ ಟೈಮ್ಗೆ ಮುಗಿಸ್ಬೇಕು ಅನ್ನೋ ಡ್ಯೂಟಿ ಇನ್ನೊಂದ್ ಕಡೆ.
ಈ ಇಂಟರ್ನಲ್ ಕಾನ್ಫ್ಲಿಕ್ಟ್ಸ್, ಇದೇ ನಮ್ಮ ನಿಜವಾದ ಯುದ್ಧಭೂಮಿಗಳು. ಅರ್ಜುನಂದು ಮ್ಯಾಕ್ರೋ ಲೆವೆಲಲ್ಲಿತ್ತು, ನಮ್ದು ಮೈಕ್ರೋ ಲೆವೆಲಲ್ಲಿರುತ್ತೆ. ಅಷ್ಟೇ ವ್ಯತ್ಯಾಸ.
ಎಕ್ಸಲೆಂಟ್. ಹಾಗಾದ್ರೆ ಈ ಐದು insights: duty versus emotion conflict, attachment clouding judgment, overthinking leading to paralysis, admitting helplessness ಮತ್ತು ಯೂನಿವರ್ಸಲ್ ಇನ್ನರ್ ಬ್ಯಾಟಲ್ಫೀಲ್ಡ್, ಇವು ಅರ್ಜುನ ವಿಷಾದ ಯೋಗದಿಂದ ನಾವು ತಗೋಬಹುದಾದ Practical ಲೆಸನ್ಸ್.
ಹೌದು.
ಈಗ ಪ್ರಶ್ನೆ, ಇದನ್ನ ನಮ್ಮ ಡೈಲಿ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ? Some practical tips.
ಖಂಡಿತ. ಮೊದಲನೇ ಟಿಪ್, ಗೊಂದಲ ಆದಾಗ ಅಥವಾ ತುಂಬಾ ಇಮೋಷನಲ್ ಆದಾಗ ಪಾಸ್ ಮಾಡಿ. ಒಂದು ಕ್ಷಣ ನಿಲ್ಲಿ. ಅರ್ಜುನನ ಹಾಗೆ ಓವರ್ವೆಲ್ಮ್ ಆದಾಗ ತಕ್ಷಣ ರಿಯಾಕ್ಟ್ ಮಾಡಬೇಡಿ, ಡಿಸಿಷನ್ ತಗೋಬೇಡಿ. Just step back, deep breath ತಗೊಳ್ಳಿ. ಪರಿಸ್ಥಿತಿಯನ್ನ ಸ್ವಲ್ಪ ಡಿಸ್ಟೆನ್ಸಿಂದ ಕಾಮ್ ಆಗಿ ನೋಡಕ್ ಟ್ರೈ ಮಾಡಿ. ಆ ಪಾಸ್ ನಮ್ಗೆ ಕ್ಲಾರಿಟಿ ಕೊಡ್ಬೋದು.
ಹೌದು, ಆ ಪಾಸ್ ತುಂಬಾ ಪವರ್ಫುಲ್. ಎರಡನೇ ಟಿಪ್, ನಿಮ್ಮ ಒಳಗಿನ ಹೋರಾಟಗಳನ್ನ ಒಪ್ಕೊಳ್ಳಿ, ಅಕ್ನಾಲೆಜ್ ಮಾಡಿ. ನಮ್ಮ ಮನಸ್ಸಲ್ಲಿರೋ ಕನ್ಫ್ಯೂಷನ್, ಫಿಯರ್, ದುಃಖಗಳನ್ನ ಇಗ್ನೋರ್ ಮಾಡಬೇಡಿ, ಸಪ್ರೆಸ್ ಮಾಡಬೇಡಿ. ಹೌದು, ನನಗೆ ಹೀಗೆ ಅನಿಸ್ತಾ ಇದೆ ಅಂತ ಮೊದಲು ನಮಗೆ ನಾವೇ ಆನೆಸ್ಟ್ ಆಗಿ ಅಕ್ಸೆಪ್ಟ್ ಮಾಡಬೇಕು. ಸಾಧ್ಯ ಆದ್ರೆ ಅರ್ಜುನ ಕೃಷ್ಣನ ಜೊತೆ ಶೇರ್ ಮಾಡ್ಕೊಂಡ ಹಾಗೆ ನಾವು ನಂಬೋ ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಒಬ್ಬ ಗೈಡ್, ಮೆಂಟರ್ ಜೊತೆ ನಮ್ಮ ಫೀಲಿಂಗ್ಸ್ ಶೇರ್ ಮಾಡ್ಕೊಳ್ಳಿ. ಅದ್ರಿಂದ ಭಾರ ಕಡಿಮೆ ಆಗುತ್ತೆ, ದಾರಿ ಕಾಣಿಸ್ಬಹುದು.
ಮೂರನೆಯದು, ಡ್ಯೂಟಿಯನ್ನ ಅಟ್ಯಾಚ್ಮೆಂಟಿಂದ ಬೇರೆ ಮಾಡೋಕೆ ಕಲೀರಿ. Differentiate duty from attachment.
Okay, ಇದು ಸ್ವಲ್ಪ ಟ್ರಿಕ್ಕಿ ಅನ್ಸುತ್ತೆ.
ಹೌದು. ಒಂದು ಡಿಸಿಷನ್ ತಗೋಬೇಕಾದ್ರೆ ನಮ್ಮನ್ನ ನಾವೇ ಕೇಳ್ಕೋಬೇಕು, ನಾನಿದನ್ನ ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಮಾಡ್ಲೇಬೇಕಾದ ಡ್ಯೂಟಿ ಅಂತ ಮಾಡ್ತಿದ್ದೀನಾ, ಅಥವಾ ಬರೀ ಯಾರ ಮೇಲೋ ಇರೋ ಮೋಹದಿಂದ, ಇಮೋಷನಲ್ ಪ್ರೆಷರಿಂದ ಅಥವಾ ಸೆಲ್ಫಿಶ್ನೆಸ್ಸಿಂದ ಮಾಡ್ತಿದ್ದೀನಾ? ಈ ಸೆಲ್ಫ್ ರಿಫ್ಲೆಕ್ಷನ್ ಇದೆಯಲ್ಲ, ಇದು ನಮಗೆ ಸರಿಯಾದ ದಾರಿ ತೋರಿಸುತ್ತೆ.
ಇದು ತುಂಬಾ ಕ್ರಿಟಿಕಲ್. ನಾಲ್ಕನೇ ಟಿಪ್, ಓವರ್ ಥಿಂಕಿಂಗ್ ಸೈಕಲಿಂದ ಹೊರಗೆ ಬನ್ನಿ. Break the cycle. ಭವಿಷ್ಯದ ಸಾವಿರಾರು what ifs ಬಗ್ಗೆ, ಅದರಲ್ಲೂ ನೆಗೆಟಿವ್ ಪಾಸಿಬಿಲಿಟೀಸ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂರೋ ಬದಲು, ಈಗ ಈ ಕ್ಷಣದಲ್ಲಿ ನನ್ನ ಮುಂದಿರೋ ನೆಕ್ಸ್ಟ್ ರೈಟ್ ಸ್ಟೆಪ್ ಯಾವುದು, ಅದ್ರ ಮೇಲೆ ಫೋಕಸ್ ಮಾಡಿ. ಒಂದು ಸಣ್ಣ ಆಕ್ಷನ್ ಆದ್ರೂ ತಗೊಳ್ಳಿ. ಅದು ಆ ಪ್ಯಾರಲೈಸಿಸ್ ಇಂದ ಹೊರಗೆ ಬರೋಕೆ ಹೆಲ್ಪ್ ಮಾಡುತ್ತೆ.
ಪರ್ಫೆಕ್ಟ್. ಮತ್ತು ಕೊನೆಯದಾಗಿ ಐದನೇ ಟಿಪ್, ಮಾರ್ಗದರ್ಶನ ಕೇಳೋಕೆ ಹೆಸಿಟೇಟ್ ಮಾಡಬೇಡಿ. Seek guidance. ಅರ್ಜುನನಿಗೆ ಕೃಷ್ಣ ಇದ್ನಲ್ಲ, ಒಬ್ಬ ಅಮೇಝಿಂಗ್ ಗೈಡ್. ನಮಗೂ ಲೈಫಲ್ಲಿ ದಾರಿ ತಪ್ಪಿದಾಗ, ಕನ್ಫ್ಯೂಸ್ಡ್ ಆದಾಗ ಹೆಲ್ಪ್ ಕೇಳೋಕೆ ಸಂಕೋಚ ಪಟ್ಕೋಬಾರ್ದು.
ಯಾರನ್ನ ಕೇಳ್ಬೋದು?
ಅದು ಒಬ್ಬ ಗುರು ಇರ್ಬೋದು, ಹಿರಿಯರು, ಫ್ರೆಂಡ್ಸ್, ಒಳ್ಳೆ ಪುಸ್ತಕಗಳು ಅಥವಾ ನಮ್ಮದೇ ಇನ್ನರ್ ವಿಸ್ಡಮ್, ನಮ್ಮ ಅಂತರಾತ್ಮದ ಧ್ವನಿ ಕೂಡ ಇರ್ಬೋದು. ನನಗೆ ಗೊತ್ತಿಲ್ಲ ಅಂತ ಹೇಳೋದು, ಸಹಾಯ ಕೇಳೋದು ನಮ್ಮ ಗ್ರೋತ್ಗೆ ತುಂಬಾ ಎಸೆನ್ಷಿಯಲ್.
ಇವು ನಿಜಕ್ಕೂ Practical, ಇಂಪ್ಲಿಮೆಂಟ್ ಮಾಡಬಹುದಾದ ಸಲಹೆಗಳು. ಈ ಡಿಸ್ಕಷನ್ ಕೇಳಿದ್ಮೇಲೆ ಕೇಳುಗರು ತಮ್ಮ ಬಗ್ಗೆ ತಾವೇ ಸ್ವಲ್ಪ ಯೋಚನೆ ಮಾಡೋಕೆ, ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಕೆಲವು ಕ್ವೆಶ್ಚನ್ಸ್ ಕೇಳೋಣವಾ? ಮೊದಲನೇ ಪ್ರಶ್ನೆ, ನನ್ನ ಜೀವನದ ಯಾವ ಏರಿಯಾದಲ್ಲಿ ನನ್ನ ಪರ್ಸನಲ್ ಫೀಲಿಂಗ್ಸ್ ಅಥವಾ ಅಟ್ಯಾಚ್ಮೆಂಟ್ಸ್ ನನ್ನ ರೆಸ್ಪಾನ್ಸಿಬಿಲಿಟೀಸ್ನ ಸರಿಯಾಗಿ ಮಾಡೋಕೆ ಅಡ್ಡಿಯಾಗ್ತಾ ಇದೆ?
ಎರಡನೇ ಪ್ರಶ್ನೆ, ನಾನು ಎಷ್ಟರ ಮಟ್ಟಿಗೆ ಫ್ಯೂಚರ್ ಪ್ರಾಬ್ಲಮ್ಸ್ ಬಗ್ಗೆ ಓವರ್ ಥಿಂಕ್ ಮಾಡ್ತಾ ಈಗ ತಗೋಬೇಕಾದ ಆಕ್ಷನ್ ಅನ್ನೇ ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ ಅಥವಾ ಅವಾಯ್ಡ್ ಮಾಡ್ತಾ ಇದ್ದೀನಿ?
ಮೂರನೇ ಪ್ರಶ್ನೆ, ನನಗೆ ನಿಜವಾಗ್ಲೂ ದಾರಿ ಗೊತ್ತಿಲ್ಲದಾಗ, ಕನ್ಫ್ಯೂಸ್ ಆದಾಗ ನಾನು ಗೈಡೆನ್ಸ್ಗಾಗಿ ಯಾರ ಕಡೆಗೆ ಅಥವಾ ಯಾವ ಸೋರ್ಸ್ ಆಫ್ ವಿಸ್ಡಮ್ ಕಡೆಗೆ ನೋಡ್ತೀನಿ? ನನ್ನ ಲೈಫ್ನ ಕೃಷ್ಣ ಯಾರು ಅಥವಾ ಯಾವುದು?
ನಾಲ್ಕನೇ ಪ್ರಶ್ನೆ, ನಾನು ನನ್ನ ವೀಕ್ನೆಸಸ್ ಅನ್ನ ಅಥವಾ ನನಗೇನಾದ್ರೂ ಗೊತ್ತಿಲ್ಲ ಅನ್ನೋದನ್ನ ಆನೆಸ್ಟ್ ಆಗಿ ಅಕ್ಸೆಪ್ಟ್ ಮಾಡ್ಕೋತೀನಾ ಅಥವಾ ಅದನ್ನು ಮುಚ್ಚಾಕೋಕೆ ಎಕ್ಸ್ಕ್ಯೂಸಸ್ ಹೇಳ್ತೀನಾ?
ಮತ್ತು ಕೊನೆಯ ಪ್ರಶ್ನೆ, ಸದ್ಯಕ್ಕೆ ನನ್ನ ಒಳಗಿನ ಕುರುಕ್ಷೇತ್ರ ಯಾವುದು? ಅಂದ್ರೆ ನಾನು ಫೇಸ್ ಮಾಡೋಕೆ ಹೆಸಿಟೇಟ್ ಮಾಡ್ತಾ ಇರೋ ಅಥವಾ ಅವಾಯ್ಡ್ ಮಾಡ್ತಾ ಇರೋ ನನ್ನ ಇಂಟರ್ನಲ್ ಕಾನ್ಫ್ಲಿಕ್ಟ್ ಯಾವುದು?
ಈ ಪ್ರಶ್ನೆಗಳ ಬಗ್ಗೆ ನಾವು ನಿಧಾನವಾಗಿ ಯೋಚನೆ ಮಾಡಿದ್ರೆ ಅರ್ಜುನನ ವಿಷಾದ ಯೋಗ ಬರೀ ಒಂದು ಹಳೆ ಕತೆ ಅಲ್ಲ, ಅದು ನಮ್ಮೆಲ್ಲರ ಕಥೆಯೂ ಹೌದು ಅನ್ನೋದು ಗೊತ್ತಾಗತ್ತೆ.
ಹೌದು.
ಹಾಗಾದ್ರೆ ಈ ಮೊದಲನೇ ಅಧ್ಯಾಯದ ಎಸೆನ್ಸನ್ನ ಒಂದೆರಡು ಲೈನಲ್ಲಿ ಹೇಳೋದಾದ್ರೆ, ನೋಡಿ, ಲೈಫಲ್ಲೇ ಡ್ಯೂಟಿ ಮತ್ತು ಎಮೋಷನ್ಸ್ ಮಧ್ಯೆ, ಸರಿ ತಪ್ಪು ಮಧ್ಯೆ, ಭಯ ಧೈರ್ಯ ಮಧ್ಯೆ ಕಾನ್ಫ್ಲಿಕ್ಟ್ಸ್ ಬರೋದು ಅನ್ಅವಾಯ್ಡಬಲ್. ಆ ಟೈಮಲ್ಲಿ ಕನ್ಫ್ಯೂಷನ್, ದುಃಖ, ಹೆಲ್ಪ್ಲೆಸ್ನೆಸ್ ಫೀಲ್ ಆಗೋದು ನಾರ್ಮಲ್. ಅರ್ಜುನನಂತಹ ಹೀರೋನೇ ಆ ಸ್ಥಿತಿಗೆ ಹೋಗಿದ್ದ. ಆ ಸ್ಥಿತಿಯನ್ನ, ಆ ಇನ್ನರ್ ಸ್ಟ್ರಗಲ್ ಅನ್ನ ಆನೆಸ್ಟ್ ಆಗಿ ಗುರುತಿಸಿ, ಅಕ್ಸೆಪ್ಟ್ ಮಾಡಿ ಗೈಡೆನ್ಸ್ಗೆ ಓಪನ್ ಆಗೋದೇ ಕ್ಲಾರಿಟಿ ಕಡೆಗೆ ಮತ್ತೆ ಫೈನಲಿ ಟ್ರಾನ್ಸ್ಫಾರ್ಮೇಷನ್ ಕಡೆಗೆ ಇಡೋ ಮೊದಲನೇ ಮೋಸ್ಟ್ ಕ್ರೂಷಿಯಲ್ ಸ್ಟೆಪ್. ಆ ಅಕ್ಸೆಪ್ಟೆನ್ಸ್ ಇಲ್ಲದೆ ಮುಂದಿನ ಜರ್ನಿ ಸಾಧ್ಯನೇ ಇಲ್ಲ.
ಅದ್ಭುತವಾಗಿ ಹೇಳಿದ್ರಿ. ಗೀತೆಯ ವಿಸ್ಡಮ್ಗೆ ಇದೊಂದು ಪರ್ಫೆಕ್ಟ್ ಸ್ಟಾರ್ಟ್. ಇವತ್ತಿನ ಈ ಡಿಸ್ಕಷನ್ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.
ಈ Practical ಭಗವದ್ಗೀತೆ ಸೀರೀಸ್ ಕಂಟಿನ್ಯೂ ಆಗತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಎರಡನೇ ಅಧ್ಯಾಯ ಸಾಂಖ್ಯ ಯೋಗ the practical insights ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನಿಮಗೆ ಈ ಡಿಸ್ಕಷನ್ ಯೂಸ್ಫುಲ್ ಅನಿಸಿದ್ರೆ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅವರಿಗೂ ಹೆಲ್ಪ್ ಆಗಬಹುದು. ನಮಸ್ಕಾರ.
ನಮಸ್ಕಾರ.